आपण पाहत आहात बिग टी व्ही मराठी मी तृप्ती कदम पाहूयाच्या ठळक घडामोडी ओ गुरु गुरु विष्णू गुरु, गुरु साक्षात तस्मै श्री गुरवे नमः ಓ ಮಾತೃದೇವೋ ಭವ ಪಿತೃದೇವೋ ಭವ ಆಚಾರ್ಯೇವೋ ಭವ ಅತಿಥಿದೇವೋ ಭವ ಓಂ ಶಾಂತಿ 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 ಈಗ ಎಡ್ಗೈಯನ್ನು ನಿಮ್ಮ ತಾಯಿ ತಂದೆಗಳ ತಂದೆಗಳಿಬ್ಬರು ಪಾಲುಗೊಳಿಸಿ ಎಡಗೈಯನ್ನು ಕೆಳಗೆ ಹಿಡರಿ ಈಗ ಎಡಗೈ ಕೆಳಗಡೆ ಹಿಡಿದ್ರಿ

आपल्याला अज्ञानाच्या अंधारातून ज्ञानाच्या उजाडाकडे नेतात ज्याने ज्या शिष्याने गुरुला दैवतुल्य मानले त्याने यशाचे शिकरे काढल्याची अनेक उदाहरणे दिसतात योग्य गुरु भेटल्याशिवाय माणूस आयुष्याचा काही करू शकत नाही महर्षी व्यास गुरु द्रोणाचार्य यांचे या रामायण महाभारतातील आदर्श आजही युवकांना

तरी सुद्धा वेदकाळापासून ज्ञानाचे कार्य व प्रसार गुरु शिष्य परंपरेने झालेले आहेत म्हणजेच गुरु पौर्णिमा आई वडिलांनी पंख देतात आणि त्या पंखांना भरारी मारण्याचे गुरु गुरुजन देतात आपल्याला अज्ञानाच्या अंधारातून ज्ञानाच्या उजाडाकडे ज्या शिष्याने गुरुला दैवतून मानले त्याने यशाचे शिखरे काढल्याची अनेक उदाहरणे दिसतात योग्य गुरु भेटल्याशिवाय माणूस आयुष्यात काही करू शकत नाही

ಬೇಕು ಸಂಸ್ಕಾರ ಬೇಕು ಮನುಷ್ಯನೇ ಮತ್ತು ಇದು ಬಹಳ ಶಕ್ತಿಯನ್ನು ಕೊಡುವಂತದ್ದು ಈಗ ಅದಲ್ಲ ಪಾದ ಪೂಜೆ ಇದಕ್ಕ ಬಹಳ ಮಹತ್ವ ಅದು ನಾವೆಲ್ಲ ಪುರಾಣಗಳಲ್ಲಿ ಇತಿಹಾಸದಲ್ಲಿ ಎಲ್ಲ ಕೇಳ್ತೀವಲ್ಲ ಪಾದ ಪೂಜೆಗೆ ತಾಯಿ ತಂದಿರ ಪಾದ ಪೂಜೆಗೆ ಇನ್ನೂರೊಬ್ಬರು ಹೇಳ್ದೆ ಡಾಕ್ಟರ್ ಅವರು ನೀವು ಯಾವ್ದಾದ್ರು ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಹೋಗುವವರಿದ್ದೀರಿ ಅಂದ್ರೆ ತಾಯಿ ತಂದಿಗಳು ಮನೆಯಲ್ಲಿ ಇದ್ರಿಂದ ಆ ತಾಯಿ ತಂದೆಗಳ ಪ್ರದಕ್ಷಿಣೆ ಹಾಕಿ ಅವರಿಗೆ ನಮಸ್ಕಾರ ಮಾಡಿ ಹೋದ್ರೆ ಅಂದ್ರೆ ಆ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಆ ಕಾರ್ಯ ಯಶಸ್ವಿ ತಾಯಿ ತಂದೆಗಳು ನಮ್ಮನ್ನ ಈ ಜಗತ್ತಿಗೆ ತಂದವರವರು ನಮ್ಮದು ಅವ್ರದು ಭಾವನಾತ್ಮಕವಾದಂತ ಸಂಬಂಧ ಆಗ ನಮ್ಮ ಶರೀರದಲ್ಲಿ ದೇಹದಲ್ಲಿ ಏನಾದ್ರೂ ಬದಲಾವಣೆ ಆಗ್ತಿತ್ತು ಅಂದ್ರ ತಾಯಿ ತಂದೆಗೆ ಅದು ಗೊತ್ತಾಗ್ತದ ಮತ್ತು ತಾಯಿ ತಂದೆಗಳಿಗೆ ಶರೀರದಲ್ಲಿ ಏನಾದ್ರೂ ಬದಲಾವಣೆ ಆಗ್ತಿತ್ತು ಅಂದ್ರೆ ಮಕ್ಕಳಿಗೂ ಗೊತ್ತಾಗ್ತಾ ಇರ್ತದೆ ಯಾಕಂದ್ರೆ ನಾವು ಅವ್ರ ಶಾರೀರಿಕವಾಗಿ ನಾವು ಸಂಬಂಧ ಇರೋ ಅವರ ಒಂದು ಶರೀರನೇ